ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಜ್ಯುವೆಲರಿ ಶಾಪ್ಗೆ ಹೋಗಿದ್ದೆ. ನಾನು ನಮ್ಮ ಹಸ್ಬೆಂಡ್ಗೆ ಶಾಪ್ಗೆ ಬರ್ತೀನಿ ರೀ ಅಂತ ಹೇಳಿದ್ದೆ, ಹ್ಞೂ ಅಂದಿದ್ದೆ. ಹೋಗಿದ್ದೆ. ಹೋಗಿ ಅಲ್ಲಿ ಕಾಲುಂಗುರ ಬೇಕಾಗಿತ್ತು. ಕಾಲುಂಗುರನ ನನಗೆ ಯಾವುದೇ ಚಾಯ್ಸ್ ಆತಂತ ನೋಡಿರಿ, ನಿಮಗೆ ತೋರಿಸ್ತೀನಿ. ನಾನು ಯಾವ ಕಾಲುಂಗುರನ, ಬೆಳ್ಳಿ ಕಾಲುಂಗುರ ಯಾವ ತಂದಿದ್ದೀನಿ ಅಂತ, ನಾ ಎಷ್ಟಾಗುತ್ತೆ ಅಂತ ತೋರಿಸ್ತೀನಿ ನಾನು. ಮತ್ತು ಹಾಗೆ ನಾನು ಅವು ಫ್ಯಾಷನ್ನ ಇವು ಕಡಗ ಇರ್ತಾವಲ್ವ, ಇವು ಡೈಲಿ ಯೂಸ್ ಮಾಡಿ ಮಾಡಿ ಇವು ಕಪ್ಪಾಗಿದ್ದು, ಸ್ವಲ್ಪ ಕಪ್ಪಾಗಿದ್ದು. ಅದಕ್ಕೆ ಇವನ್ನ ಬ್ರಷ್ ಮಾಡಿಕೊಡ್ರಿ ಸ್ವಲ್ಪ ತೊಳೆದು ಅಂತೇಳಿ ಬ್ರಷ್ ಮಾಡಿಸ್ಕೊಂಡು ತೊಳ್ಸ್ಕೊಂಡು ತೊಗೊಂಬಂದೆ. ಇವನ್ನ ಡೈಲಿ ಯೂಸ್ ಮಾಡ್ತೀನಿ ನಾನು. ಇವನ್ನ ಗೆಜ್ಜೆ ಹೋಗಿವೆ, ಗೆಜ್ಜೆ ಒಂದು ಹಾಕಿಸ್ಕೊಂಬರಲಿಲ್ಲ ನೋಡಿ. ಗೆಜ್ಜೆ ಒಂದು ಹಾಕ್ರಿ ಅಂದ್ರೆ ಹಾಕ್ತಿದ್ರು, ನೋಡೇ ಇಲ್ಲ ನಾ. ಇವನ್ನೇ ನಾನು ಡೈಲಿ ಯೂಸ್ ಮಾಡ್ತೀನಿ. ಇವು ಚೈನ್, ಈ ಚೈನ್ ಬೇರೆ ರೀ. ಇವನ್ನ ಡೈಲಿ ಯೂಸಿಗೆ ಅಂತ ತೊಗೊಂಡಿದ್ದೀನಿ ಈ ಥರ ನಾನು. ಇವನ್ನೂ ಹಾಕೋತೀನಿ ನಾ. ಒಬ್ರೊಬ್ರು ಚೈನ್ ಹಾಕೋತಾರೆ, ಬೆಳ್ಳಿ ಚೈನ್ ಹಾಕ್ಕೊಂಡು ಅದ್ರ ಮೇಲೆ ಬೆಳ್ಳಿ ಕಡಗ ಹಾಕೋತಾರೆ. ನಾನು ಕಡಗದ ಬದಲು ಈ ಥರ ಡಿಸೈನ್ ಇದ್ದು ಇವನ್ನ ಯೂಸ್ ಮಾಡ್ತೀನಿ. ಚೈನನ್ನು ನಾನು ಡೈಲಿ ಸಿಂಪಲಾಗಿ ಯೂಸ್ ಮಾಡ್ತೀನಿ. ಅದ್ರ ಜೋಡಿ ಇವನ್ನ ಹಾಕೋತೀನಿ.